Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು, ನಿಮ್ಮ ಪ್ರೀತಿಗಾಗಿಯೂ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮ್ಮ ಕೂಡ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ ಆರು. ನಮ್ಮ ಜೀವಿತವು ಉಪ್ಪು ಮತ್ತು ಬೆಳಕಿನ ಹಾಗೆ ಬದಲಾಗಬೇಕು, ಭಾಗ ಆರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಇದು ಮುಂದುವರಿಯುವುದು. ಎಫೆಸ್ಯರಿಗೆ ಐದನೇ ಅಧ್ಯಾಯ ಹನ್ನೆರಡರಿಂದ. ಆ ಜನರು ರಹಸ್ಯವಾಗಿ ನಡೆಸುವ ಕೆಲಸಗಳನ್ನು ಕುರಿತು ಮಾತನಾಡುವುದಾದರೂ ನಾಚಿಕೆಗೆ ಕಾರಣವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆ ಜನರು ಅಂತ ಹೇಳಿದರೆ ಯಾರೆಂದರೆ ಸಂಪೂರ್ಣವಾಗಿ ದೇವರನ್ನ ಅರಿತುಕೊಂಡವರು, ದೇವರಿಂದ ದರ್ಶನವನ್ನ ಪಡೆದವರು, ದೇವರಿಂದ ಉಪಕಾರವನ್ನ ಪಡೆದವರು, ವೇದಗಳನ್ನ ಅಥವಾ ಯಾವುದೇ ಸೃಷ್ಟಿಕರ್ತ ದೇವರ ಹೆಸರಿನಲ್ಲಿರುವಂತಹ ಗ್ರಂಥಗಳನ್ನ ತಿಳ್ಕೊಂಡವರು ಇವರು. ಆ ಜನರು ರಹಸ್ಯವಾಗಿ ನಡೆಸುವ ಕೆಲಸ ಅಂದರೆ ಅದರ ವಾಕ್ಯಗಳಲ್ಲಿ ಬರೆದಿರುವಂಥ ವಿಷಯಗಳನ್ನ ಅದಕ್ಕೆ ಅವಿಧೇಯರಾಗಿ ಅದನ್ನು ನಡೆಸದೆ ಅವರ ಸ್ವಂತ ಲಾಭಕ್ಕಾಗಿ ಅವರು ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವರು. ಬಾಯಲ್ಲಿ ಮಾತ್ರ ದೇವರ ಸ್ತೋತ್ರ ಇರ್ತದೆ, ನಡೆ ನುಡಿ ಕ್ರಿಯೆ ಬೋಧನೆಗಳು ವಾಕ್ಯ ಓದುವುದು ಮಾತ್ರ ಸತ್ಯವಾಗಿರ್ತದೆ. ಅದರಲ್ಲಿ ಬೋಧನೆ ಮಾಡುವುದು ಅವರ ಲಾಭಕ್ಕಾಗಿ ಬೋಧನೆ ಮಾಡ್ತಾರೆ. ಉದಾಹರಣೆಗೆ ಇವತ್ತು ವಿಮೋಚನಾ ಕಾಂಡದಲ್ಲಿಯೂ, ನೆಹೆಮೀಯನ ಗ್ರಂಥದಲ್ಲಿಯೂ, ಆ ಮಲಾಖಿ ಗ್ರಂಥದಲ್ಲಿಯೂ ಇದೆಲ್ಲ ಯಾಜಕರಿಗೆ ಕೊಡು, ಯಾಜಕರಿಗೆ ಕೊಡು, ಯಾಜಕರಿಗೆ ಕೊಡು ಅಂತ ಬರೆಯಲ್ಪಟ್ಟಿದೆ. ಅದು ಸರಿ, ಆದರೆ ಯಾಜಕರಿಗೆ ಕೊಡು, ಆದರೆ ಯಾಜಕರು ಅದನ್ನು ಏನು ಮಾಡಬೇಕು, ಯಾರು ಕೊಡಬೇಕು, ಎಷ್ಟು ಕೊಡಬೇಕು, ಯಾರಿಗೆ ಸಲ್ಲಿಸಬೇಕು, ಯಾಜಕರು ಯಾವ ರೀತಿ ಜೀವನ ಮಾಡಬೇಕು ಅಂತ ಅದನ್ನು ಮುಚ್ಚಿಟ್ಟಿದ್ದಾರೆ ಇವತ್ತು. ಅದು ಪೂರ್ತಿ ಇತರರು ಏನೇ ಆಗಲಿ ಏನೇ ಹೋಗಲಿ ಅವರು ಮಾತ್ರ ಆಡಂಬರ ಜೀವನ ನಡೆಸಬೇಕು, ಬಾಕಿ ಇರೋದು ಅದು ವಿಷಯ ಬೇಡ. ಭಾನುವಾರ ಒಂದು ದಿವಸ ನೀವು ದೇವಾಲಯಕ್ಕೆ ಬನ್ನಿ, ಚರ್ಚಿಗೆ ಬನ್ನಿ ಅಂತ ಅವರ ಒಂದು ಯೋಚನೆ. ಬಂದು ದಶಾಂಶ ಕಾಣಿಕೆಯನ್ನು ಹಾಕಿ ಹೋಗಿ. ಅದಲ್ಲದೆ ಇನ್ನು ರಹಸ್ಯವಾದ ಅವರವರು ಕೂಟ ಪ್ರಕಟಣೆಗಳನ್ನ ಮಾಡ್ಕೊಳ್ಳೋದು, ಅವರವರೊಂದು ಕಮಿಟಿ ಮಾಡ್ಕೊಳ್ಳೋದು, ಎಲ್ಲೆಲ್ಲಿಂದಲೋ ಎಷ್ಟೆಷ್ಟೋ ದುಡ್ಡುಗಳು ಬರುವಂಥದ್ದು, ಯಾರ್ಯಾರ ಮನೆ ಕುರಿ ದನಗಳನ್ನ ಮೇಕೆಗಳನ್ನ ಫೋಟೋ ಹೊಡೆಯುವಂಥದ್ದು, ಅಲ್ಲಿಗೆ ಕಳಿಸುವಂಥದ್ದು, ಆ ದುಡ್ಡು ತರೋದು, ಇವರು ಜೀವನ ಮಾಡುವಂಥದ್ದು, ಇದೆಲ್ಲ ರಹಸ್ಯವಾದಂಥ ವಿಷಯಗಳು. ಇದು ನಾಚಿಕೆಯಾಗಿದೆ. ಇವರು ಖಂಡಿತವಾಗಿ ಉಪ್ಪಾಗಿ ಮಾರ್ಪಡಲಿಲ್ಲ, ಬೆಳಕಿನ ಹಾಗೆ ಮಾರ್ಪಡಲಿಲ್ಲ, ಬದಲಾಗಿ ಸಪ್ಪೆ ಉಪ್ಪಾಗಿದ್ದಾರೆ, ಕತ್ತಲೆಯಾಗಿದ್ದಾರೆ.
ಇವರಲ್ಲಿ ಬೆಳಕು ಇಲ್ಲ. ಆದ್ದರಿಂದ ಬಹಳ ಎಚ್ಚರ, ಇದು ನಾಚಿಕೆ ಕಾರಣವಾಗಿದೆ. ಇಂಥದನ್ನು ನಾವು ಮೊದಲು ಕಂಡು ಹಿಡಿದುಕೊಳ್ಳಬೇಕಾಗಿದೆ. ಇದೆಲ್ಲ ನಾನು ಕೂಡ ಕಂಡು ಹಿಡಿದಂಥ ವಿಷಯಗಳೇ. ಆದ್ದರಿಂದ ಅಂಥವರನ್ನ ಬಿಟ್ಟು ಸಪ್ರೇಟ್ ಇವತ್ತು ದೇವರು ನನ್ನನ್ನು ಏಕಾಂಗಿಯಾಗಿ ಪ್ರತ್ಯೇಕವಾಗಿ ನಿಲ್ಲಿಸಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹದಿಮೂರನೇ ವಚನ, ಬೆಳಕಿನಿಂದ ಎಲ್ಲಾ ಕೃತ್ಯಗಳ ನಿಜ ಗುಣಗಳು ತೋರಿ ಬರುತ್ತದೆ. ನೋಡಿ, ಬೆಳಕು ಬೆಳಕಿನಿಂದಲೇ ಒಂದು ರೂಮಲ್ಲಿ ಕತ್ತಲೆ ಇದ್ರೆ ನಮಗೆ ಅಲ್ಲಿ ಏನೂ ಕಾಣೋದಿಲ್ಲ. ಬೆಳಕು ಸ್ವಲ್ಪ ಬೆಳಕಿದ್ದರೂ ಕೂಡ ಪೂರ್ತಿ ನಮಗೆ ಅಲ್ಲಿ ಗೊತ್ತಾಗೋದಿಲ್ಲ ಎಲ್ಲಿ ಏನಿದೆ ಅಂತ. ಸ್ವಲ್ಪ ಮಬ್ಬು. ಸಂಪೂರ್ಣ ಪರಿಪೂರ್ಣ ಬೆಳಕಿದ್ರೆ ಎಲ್ಲಿ ಏನಿದೆ, ಯಾವ ಕಸ ಇದೆ, ಯಾವ ಪಾತ್ರೆಗಳಿವೆ, ಏನಿವೆ, ಪ್ರತಿಯೊಂದು ಅಳತೆ ಇದು ಗೊತ್ತಾಗ್ತದೆ. ಹಾಗೆ ನಿಜವಾಗ್ಲೂ ಯಾರು ಸಂಪೂರ್ಣ ದೇವರಲ್ಲಿ ಭಯ ಭಕ್ತಿ ಇಟ್ಟಿದ್ದಾರೋ, ಯಾರನ್ನು ದೇವರು ನಡೆಸ್ತಾ ಇದ್ದಾರೋ ಅವರು ಸತ್ಯ ಸತ್ಯವನ್ನ ಹೇಳಿ ಪಾ ಶಾಪ ಮತ್ತು ಆಶೀರ್ವಾದವನ್ನ ಎರಡು ಒನ್ನ ಒಟ್ಟಿಗೆ ಅವರು ಬೋಧನೆ ಮಾಡ್ತಾರೆ. ತಪ್ಪನ್ನು ತಪ್ಪಂತ ಹೇಳ್ತಾರೆ. ಈ ರೀತಿ ಮಾಡಬೇಡ, ಈ ರೀತಿ ಮಾಡು, ಈ ರೀತಿ ಮಾಡಿದ್ರೆ ನಿನಗೆ ಶಿಕ್ಷೆ, ಇದು ಆಶೀರ್ವಾದ, ಇಂಥದ್ರಿಂದ ಈ ರೀತಿ ಶಿಕ್ಷೆ ಬರ್ತದೆ ಅಂತ ಅವರು ತೋರಿಸಿಕೊಡ್ತಾರೆ. ಇದು ನಿಜ ಬೆಳಕು, ನಿಜವಾದ ಬೆಳಕಿನ ಗುಣ ಇದಾಗಿದೆ. ಇಂಥವರು ಭೂಮಿಗೆ ಉಪ್ಪಾಗಿದ್ದಾರೆ, ಲೋಕಕ್ಕೆ ಬೆಳಕಾಗಿದ್ದಾರೆ. ಆದ್ದರಿಂದ ಕೆಟ್ಟದ್ದು ಕೆಟ್ಟದ್ದೇ ಎಂದು ಕಾಣಿಸುವುದು. ನೋಡಿ, ಸರಿಯಾಗಿ ಅರ್ಥಪೂರ್ಣವಾಗಿ ದೇವರ ವಾಕ್ಯವನ್ನು ತಿಳ್ಕೊಂಡು ಅದರ ಪ್ರಕಾರ ಇವತ್ತು ನಾವು ತಿಳಿಸುವುದಾದರೆ ಯಾ ಕೆಟ್ಟದ್ದು ಕೆಟ್ಟದಾಗಿಯೇ ಕಾಣ್ತೇವೆ. ಆದರೆ ಅನೇಕರು ಇವತ್ತು ಏನು ಮಾಡ್ತಾರೆ, ಅವರ ಈ ಈ ಒಂದು ಲೋಕದ ಜೀವಿತಕ್ಕಾಗಿ, ಅವರ ಒಂದು ಜೀ ಜೀವಿತಕ್ಕೋಸ್ಕರ, ಹಣ ಸಂಪಾದನೆಗೋಸ್ಕರ, ಸ್ವಾರ್ಥ ಜೀವಿತಕ್ಕಾಗಿ ಕೆಟ್ಟದ್ದು ಮಾಡಿದ್ರು ಕೂಡ ನಿನ್ನಲ್ಲಿ ದೇವರ ಆಶೀರ್ವಾದ, ನಿನ್ನಲ್ಲಿ ದೇವರ ಆಶೀರ್ವಾದ ಇದೆ. ಇವತ್ತು ಸ್ವಲ್ಪ ಐಶ್ವರ್ಯವಂತರು, ಯಾವುದೇ ರೀತಿಯಲ್ಲಿ ಸ್ವಲ್ಪ ಐಶ್ವರ್ಯವಂತರು ಇರ್ಬೋದು, ಜಾಸ್ತಿ ಅವರಿಗೆ ದಶಾಂಶ, ಕಾಣಿಕೆ, ದುಡ್ಡು, ಅಕ್ಕಿ ಎಲ್ಲದರಲ್ಲಿಯೂ ಸಹಾಯ ಮಾಡೋರು. ಅವ್ರು ಏನೇ ತಪ್ಪು ಮಾಡಿದ್ರು ಕೂಡ ನಿಮ್ಮಲ್ಲಿ ದೇವರ ಆಶೀರ್ವಾದ ಇದೆ, ಪ್ರಾರ್ಥನೆ ಮಾಡ್ತಾನೆ ಪ್ರಾರ್ಥನೆ ಮಾಡ್ತಾನೆ ಅಂತ ಹೋಗ್ತಾರೆ. ಅದೇ ಒಂದು ಬಡವರು ಬಡವರಾದ್ರೆ ಖಂಡಿತವಾಗಿ ಅವರು ಸ್ವಲ್ಪ ತಪ್ಪು ಮಾಡಿದರೆ ಅಲ್ಲಿ ಅವರಿಗೆ ಅವರಿಗೆ ಏನಾಗ್ತದೆ, ಅವ್ರ ಮೇಲೆ ಕೋಪ ಬರೋವರಾಗಿದ್ದಾರೆ. ಯಾಕೆಂದ್ರೆ ಅವರಲ್ಲಿ ಇವರಿಗೆ ಬೇಕಾದಷ್ಟು ಕೊಡಕ್ಕೆ ಇರುವುದಿಲ್ಲ. ಆದ್ರಿಂದ ಅವರು ಅವರ ತಪ್ಪನ್ನು ಮಾತ್ರ ಇವರು ತಿಳಿಸ್ತಾರೆ ಹೊರತು ಇವರ ತಪ್ಪನ್ನು ತಿಳಿಸುವುದಿಲ್ಲ. ಆದ್ರಿಂದ ನಿಜವಾದ ಬೆಳಕಾದ್ರೆ ಕೆಟ್ಟದ್ದು ಕೆಟ್ಟದ್ದನ್ನೇ ಕಂಡಾಗೆ ಕಂಡಿದ್ದು ಕಂಡಾಗೆ ಬೋಧನೆ ಮಾಡೋರಾಗಿದ್ದಾರೆ. ಇವರಾಗಿದ್ದರೆ ಭೂಮಿಗೆ ಉಪ್ಪು, ಲೋಕಕ್ಕೆ ಬೆಳಕು. ಪ್ರಕಟವಾಗಿರುವುದೆಲ್ಲ ಬೆಳಕಿಗೆ ಸಂಬಂಧವಾದದ್ದು. ನೋಡಿ, ಬೆಳಕಿಗೆ ಸಂಬಂಧವಾದ ಅಂದ್ರೆ ಸರಿಯಾಗಿ ದೇವರ ವಿಷಯ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವವರು ಪ್ರತಿ ಒಂದನ್ನ ತಪ್ಪು ತಪ್ಪೇ, ಸರಿ ಸರಿ, ಅವನು ಎಷ್ಟೇ ದೊಡ್ಡ ಐಶ್ವರ್ಯವಂತರಾಗಲಿ, ಏನೇ ಆಗಲಿ ಏನೇ ಆಗಲಿ ಏನೇ ಆಗಲಿ ಇದ್ದಿದ್ದನ್ನ ಇದ್ದ ಹಾಗೆ ಬೋಧನೆ ಮಾಡೋರು, ತಿಳಿಸಿಕೊಡೋರಾಗಿದ್ದಾರೆ. ಹದಿನಾಲ್ಕನೇ ವಚನ. ಆದುದರಿಂದ ನಿದ್ದೆ ಮಾಡವನೇ ಎಚ್ಚರವಾಗು. ನೋಡಿ, ನಿದ್ದೆ ಮಾಡು ಅಂದ್ರೆ ಯಾರು? ನಿದ್ದೆ ಮಾಡುವವನಿಗೆ ಏನೂ ಗೊತ್ತಿರೋದಿಲ್ಲ, ಏನೂ ಆದರೂ ಹೋದರೂ ಗೊತ್ತಿರೋದಿಲ್ಲ.
ಆದ್ರಿಂದ ಇಲ್ಲಂದ್ರೆ ಇಲ್ಲಿವರೆಗೆ ನೀನು ಈ ರೀತಿಯಲ್ಲಿ ಇದ್ದಿದ್ದು ಸಾಕು, ಈ ರೀತಿ ಜ್ಞಾನವಿಲ್ಲದವನ ಆಗಿದ್ದು ಸಾಕು, ಇನ್ನು ಮುಂದೆ ನಿದ್ದೆ ಮಾಡಿದವನಾಗಿ ಇರಬೇಡ. ಪ್ರತಿಯೊಂದನ್ನ ನೋಡಿ, ಮಾಡಿ, ಓದಿ, ಕೇಳಿ, ಸತ್ಯ ಯಾವುದು, ಸುಳ್ಳು ಯಾವುದು, ಕೆಟ್ಟದ್ದು ಯಾವುದು, ಒಳ್ಳೇದು ಯಾವುದು, ಯಾರು ಹೇಗಿದ್ದಾರೆ, ಯಾವ ರೀತಿ ನಡೆಸ್ತಾ ಇದ್ದಾರೆ, ಯಾವ ರೀತಿ ಮೋಸಗಾರರು ಇದ್ದಾರೆ ಅಂತ ಹೇಳಿ ತಿಳ್ಕೊ. ನೀನು ಎಚ್ಚರವಾಗು, ಯಾವಾಗಲೂ ಸೋಮಾರಿಯಾಗಿರ್ಬೇಡ, ಜ್ಞಾನ ಇಲ್ಲದವರಾಗಿ ಆಗಿರ್ಬೇಡ ಅಂತ ಎಚ್ಚರವಾಗು. ಅಂದ್ರೆ ಇನ್ನಾದರೂ ಜ್ಞಾನವಂತನಾಗು, ಎಲ್ಲವನ್ನ ಕಂಡುಹಿಡಿ ಅಂತ ಇದರ ಅರ್ಥ. ಸತ್ತವರನ್ನ ಬಿಟ್ಟು ಏಳು. ಯಾರು ಸತ್ತವರು? ಈಗ ಸತ್ತವನಿಗೆ ಏನಾದ್ರೂ ಗೊತ್ತಿದೆಯಾ? ಹೊಡೆದ್ರು ಗೊತ್ತಿದೆಯಾ? ಬಡದ್ರು ಗೊತ್ತಿದೆಯಾ? ಕಡ್ದ್ರು ಗೊತ್ತಿದೆಯಾ? ಅವನಿಗೇನು ಅವನಿಗೆ ಏನು ಗೊತ್ತಿಲ್ಲ, ಸತ್ತು ಹೋಗಿದ್ದಾನೆ ಅವನು. ಹಾಗೆ ಈ ಸತ್ತವರು ಯಾರಪ್ಪ ಅಂದ್ರೆ ದೇವರನ್ನು ಸಂಪೂರ್ಣವಾಗಿ ಅರಿತುಕೊಂಡು, ದೇವರಿಂದ ಉಪಕಾರವನ್ನ ಪಡೆದು, ದರ್ಶನವನ್ನ ಪಡೆದು, ಎಲ್ಲವನ್ನ ತಿಳ್ಕೊಂಡು ಮತ್ತು ದೇವರಿಗೆ ವಿರುದ್ಧವಾಗಿ, ವಾಕ್ಯಗಳಿಗೆ ವಿರುದ್ಧವಾಗಿ ಯಾರು ಹೋಗ್ತಾರೋ, ಯಾರವರ ಸ್ವಾರ್ಥ ಜೀವಿತಕ್ಕಾಗಿ ಅಥವಾ ದೇವರ ವಾಕ್ಯವನ್ನ ಯೆರೆಮೀಯನ ಗ್ರಂಥದಲ್ಲಿ ಬರೆದಾಗೆ ದೇವರ ವಾಕ್ಯವನ್ನು ಏನ್ ಮಾಡಿದ್ದಾರೆ ಇವರು, ತಲೆ ಕೆಳಗೆ ಮಾಡಿದ್ದಾರೆ. ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ, ದೇವರ ವಾಕ್ಯವನ್ನು ಕಲಬೆರಕೆ ಮಾಡಿ ವ್ಯಾಪಾರ ಮಾಡ್ತಾ ಇದ್ದಾರೆ ಇವರು. ಇವತ್ತು ಅನೇಕರು ಸಣ್ಣ ಸಣ್ಣ ಬುಕ್ಕುಗಳನ್ನ ಮಾಡಿ ವ್ಯಾಪಾರ ಮಾಡಿ ದುಡ್ಡು ಮಾಡ್ತಾರೆ. ಏನೇನೋ ಹಾಡುಗಳನ್ನ ಹಾಡಿ ಹೇಳಿಕೊಂಡು ಏನ್ ಮಾಡ್ತಾರೆ, ಅದರಲ್ಲಿಯೂ ದುಡ್ಡು ಮಾಡ್ತಾರೆ. ಒಂದು ವರ್ಷ ಬರುವಾಗ ಕ್ಯಾಲೆಂಡರ್ನ ಮಾಡಿ ಒಂದು ಕ್ಯಾಲೆಂಡರ್ಗೆ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಅಂತ ಹೇಳಿ ಅದರಲ್ಲಿ ಎಷ್ಟೋ ಸಾವಿರ ಕಟ್ಟಲೆ ದುಡ್ಡು ಮಾಡೋರಾಗಿದ್ದಾರೆ. ಅದರಲ್ಲಿ ದಿವಸಕ್ಕೆ ಒಂದೊಂದು ವಾಕ್ಯಗಳನ್ನ ಬರೆಯುವವರಾಗಿದ್ದಾರೆ. ದೇವರು ದಿವಸಕ್ಕೆ ಒಂದೊಂದು ವಾಕ್ಯಗಳನ್ನ ಕೊಟ್ಟಿದ್ದಾರೋ, ಎಲ್ಲಿಯಾದ್ರೂ ಇದೆಯೋ? ಇಲ್ಲ. ಆದ್ರಿಂದ ಇವರು ಏನಾಗಿದ್ದಾರೆ, ಸತ್ತವರನ್ನ ಬಿಟ್ಟು ಹೇಳಿ, ಇಂಥವರನ್ನ ಬಿಟ್ಟು ನೀನು ಜೀವಿಸು ಅಂತ ಇದರ ದೇವರ ಅರ್ಥವಾಗಿದೆ. ಅದನ್ನೇ ಅಪೊಸ್ತಲನಾದ ಪೌಲರು ಎಫೆಸರಿಗೆ ಬರೆದಿದ್ದು. ಹಾಗೆ ಇವತ್ತು ನನ್ನ ಸಹೋದರ ಸಹೋದರಿ, ಹಿಂದೆ ಒಂದ್ಸಲ ನಾನು ಹೀಗೆ ಆಗಿದ್ದೆ, ಆದರೆ ನೀವು ಕೂಡ ಎಚ್ಚರವಾಗಬೇಕು. ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು ಎಂದು ಹೇಳಿ ಅದೇ ನೋಡಿ, ಈ ರೀತಿ ಇದ್ರೆ ಮಾತ್ರ ದೇವರ ಆಶೀರ್ವಾದವನ್ನು ಪಡ್ಕೊಳ್ಬಹುದು. ಇಲ್ಲ ಅವರು ಹೇಳಿದ ಸತ್ಯ, ಮಾಡಿದ ಸತ್ಯ. ಕೆಲವರು ಜಾತಿ ಪ್ರಕಾರ ನೋಡಿಕೊಂಡು ಆ ಪಾಸ್ಟ್ರು ನಮ್ಮ ಜಾತಿಯವನು, ಈ ಸ್ವಾಮಿ ನಮ್ಮ ಜಾತಿಯವನು, ಈ ಮಠಾಧೀಶ ನಮ್ಮ ಜಾತಿಯವನು, ನಾವು ಅವರಿಗೆ ಬೆಲೆ ಕೊಡಬೇಕು, ಬೇರೆಯವರು ನಂಬಬಾರದು ಅಂತ ಹೇಳಿಕೊಂಡು ನಾನಾ ಇವತ್ತು ಜಾತಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ನೋಡಿದರೆ ಖಂಡಿತವಾಗಿ ಆ ಸರ್ವ ಸೃಷ್ಟಿಕರ್ತ ಭಗವಂತ ಪರಮಾತ್ಮನ ಯೇಸು ಕ್ರಿಸ್ತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವೇ ಇಲ್ಲ. ಸತ್ಯವನ್ನ ಕಂಡು ಇಂಥವರನ್ನ ಬಿಟ್ಟು ಏಳಬೇಕು. ಅದಕ್ಕೆ ಹೇಳಿದ್ದು, ನಿದ್ದೆ ಮಾಡದವನು ಎಚ್ಚರವಾಗು, ಸತ್ತವರನ್ನ ಬಿಟ್ಟು ಏಳು, ಕ್ರಿಸ್ತನು ನಿನಗೆ ಪ್ರಕಾಶ ಕೊಡುವನು. ಇಲ್ಲದಿದ್ದರೆ ಖಂಡಿತವಾಗಿ ದೇವರ ಆಶೀರ್ವಾದ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಆದ ಕಾರಣ ನೀವು ನಡೆದುಕೊಳ್ಳುವ ರೀತಿಯನ್ನು ಕುರಿತು ಚೆನ್ನಾಗಿ ನೋಡಿಕೊಳ್ಳಿರಿ. ನೋಡಿ, ನಡ್ಕೊಳ್ಳುವ ರೀತಿ ನಮ್ಮದು ಸರಿಯೋ ತಪ್ಪ, ಇಲ್ಲಿವರೆಗೆ ಏನಾಗಿದ್ದೇವೆ, ಇನ್ನು ಏನಾಗಬೇಕು ಅಂತ ಹೇಳಿ ಒಂದು ವೇಳೆ ತಪ್ಪಿ ಹೋಗಿದ್ದರೆ ಸರಿಪಡಿಸಿಕೊಳ್ಳಬೇಕು.
ಜ್ಞಾನವಿಲ್ಲದವರಾಗಿರದೆ ಜ್ಞಾನವಂತರಾಗಿರಿ. ಒಂದು ವೇಳೆ ಜ್ಞಾನ ಇಲ್ಲದವರಾಗಿದ್ದರೆ ಖಂಡಿತವಾಗಿ ಜ್ಞಾನವಂತರಾಗಿ ಇದನ್ನೆಲ್ಲವನ್ನ ಕಂಡುಹಿಡಿಯುವಂಥದ್ದು ಜ್ಞಾನವಂತರಾಗಿರ್ಬೇಕು. ಈ ದಿನಗಳು ಕೆಟ್ಟ ದಿವಸಗಳಾಗಿವೆ, ಆದುದರಿಂದ ಕಾಲವನ್ನು ಸುಮ್ಮನೆ ಕಳಕೊಳ್ಳದೆ ಅದನ್ನು ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ. ನೋಡಿ, ಪ್ರತಿ ಒಂದು ದಿವಸ ಕೆಟ್ಟದ್ದು ಕೆಟ್ಟ ಕೆಟ್ಟ ಅಂದ್ರೆ ಕಲಿಯುಗ, ನಾನಾ ರೀತಿ ವಂಚನೆ, ದಗ, ಮೋಸ, ಅನ್ಯಾಯ, ಹತ್ತು ಆಜ್ಞೆಗಳಿಗೆ ವಿರುದ್ಧವಾದ ಕಾರ್ಯಗಳೇ ಇವತ್ತು ನಡೀತಾ ಇದೆ ಪ್ರತಿಯೊಬ್ಬರಲ್ಲಿ ಕೂಡ. ಆದ್ರಿಂದ ನಾವು ಸಮಯ ವಿರಳಾಗಿ ಬೆಳಿಗ್ಗೆ ಅಂತ ಬೆಳಗಿಂದ ಸಾಯಂಕಾಲದವರೆಗೆ ಕೆಲಸ ಇರ್ತದೆ. ಸಾಯಂಕಾಲ ಆದರೂ ಕೂಡ ಒಂದು ಇಂತಿಷ್ಟು ಸಮಯ ಅಂತೇಳಿ ದೇವರಿಗೆ ನಾವು ಮೀಸಲಾಗಿ ಇಡಬೇಕು. ಅಲ್ಲಿ ಗ್ರಂಥಗಳನ್ನ ಚೆನ್ನಾಗಿ ಓದಿ ಅಥವಾ ದಿವಸ ಬರುವಂತ ಸಂದೇಶವನ್ನ ಕೇಳಿಕೊಂಡು ಓದಿ ಅರ್ಥ ಮಾಡಿಕೊಳ್ಳಬೇಕು. ಇದುವೇ ಬೆಲೆಯುಳ್ಳದ್ದೆಂದು ಉಪಯೋಗಿಸಿಕೊಳ್ಳಿರಿ. ಮತ್ತು ಬುದ್ಧಿಹೀನರಾಗಿ ನಡೆಯದೆ ಕರ್ತನ ಚಿತ್ತವೇನೆಂಬುದನ್ನು ವಿಚಾರಿಸಿ ತಿಳಿದುಕೊಳ್ಳುವರಾಗಿರಿ. ಖಂಡಿತವಾಗಿ ಬುದ್ಧಿಹೀನರಾಗಿರಬಾರದು. ದೇವರ ಚಿತ್ತ ಏನು ಅಂತ ಚೆನ್ನಾಗಿ ಸತ್ಯ ಸತ್ಯ ಸಂದೇಶವನ್ನ ಕೇಳಿಕೊಂಡು ಓದಿಕೊಂಡು ಅರ್ಥ ಮಾಡಿಕೊಂಡು ಅದನ್ನು ವಿಚಾರಿಸಿ ನಾವು ಒಂದು ವೇಳೆ ಗೊತ್ತಿಲ್ಲದವರೇ ಗೊತ್ತಿಲ್ಲದ ಹೋದರೆ ಅಂಥವರೊಂದಿಗೆ ವಿಚಾರಿಸಿ ತಿಳಿದುಕೊಳ್ಳುವವರಾಗಬೇಕು. ಅದಕ್ಕೆ ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ, ಉಪದೇಶ ಮಾಡೋರೊಂದಿಗೆ ಎಲ್ಲವನ್ನ ನೀವು ಹಂಚಿಕೊಳ್ಳಿರಿ ಎಂಬುದಾಗಿ. ಹಾಗೆ ಗೊತ್ತಿಲ್ಲದೆ ಕೇಳಿ ಕೇಳಿ, ಗೊತ್ತಿಲ್ಲದವರಾದ್ರೆ ಕೇಳಿ ಕೇಳಿ ತಿಳ್ಕೊಳ್ಳ ತಿಳಿದುಕೊಳ್ಳಬೇಕಾಗಿದೆ ಎಂಬುದಾಗಿ ಇದರ ಅರ್ಥ. ಆದ್ರೆ ಅನೇಕರು ಇವತ್ತು ಒಂದೊಂದು ವಾಕ್ಯವನ್ನ ತಕೊಂಡು ಅದನ್ನು ಎಲ್ಲೆಲ್ಲಿಗೋ ಹೋಲಿಸಿ ಅವರ ತಪ್ಪುಗಳನ್ನ ಮುಚ್ಚಿಟ್ಟು ಬರೀ ಹಣ ಸಂಪಾದನೆ. ಇನ್ನು ಕೆಲವರು ಈ ಗುಂಪು ಮಾಡಿಕೊಂಡು ಒಬ್ಬೊಬ್ಬರನ್ನ ಕರೆಸಿಕೊಂಡು ಅವರವರ ಪರವಾಗಿಯೇ ಮಾತನಾಡೋದು, ಅವರ ಪಾಲಿ ಕಾಲಿಗೆ ಬೀಳಿ, ಇವರ ಕಾಲಿಗೆ ಬೀಳಿ, ಅಷ್ಟು ಕೊಡಿ ಇಷ್ಟು ಕೊಡಿ, ಕೊಡ್ಲೇಬೇಕು, ಇವರನ್ನು ದೇವರು ಆಶೀರ್ವಾದ ಮಾಡಿದ್ದಾರೆ, ಇವರು ಒಂತೆ ಒಂತ ಅಂತೇಳಿ. ಕೆಲವೊಂದು ಸಭೆಯವರು ಏನ್ ಮಾಡಿದ್ದಾರೆ ಅಂದ್ರೆ ಮನುಷ್ಯರ ಪಕ್ಕ ಅವರ ಕಾಲಿಗೆ ಬೀಳಿ, ಇವರ ಕಾಲಿಗೆ ಬೀಳಿ. ಆದರೆ ಅಪೊಸ್ತಲರ ಕೃತ್ಯದಲ್ಲಿ ಪ್ರಕಟಣೆ ಗ್ರಂಥದಲ್ಲಿ ನೋಡುವಾಗ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ಖಂಡಿತವಾಗಿ ನೀವು ಮನುಷ್ಯರ ಪಾದಕ್ಕೆ ಬೀಳಬೇಡಿರಿ, ದೇವರ ಪಾದಕ್ಕೆ ಬೀಳಿರಿ ಅಂತ. ಇವತ್ತು ಅನೇಕರು ಕಾಲಲ್ಲಿ ದೊಡ್ಡ ದೊಡ್ಡ ಶೂಸ್ ಹಾಕೊಂಡು ಉದ್ದುದ್ದ ಬಟ್ಟೆಗಳನ್ನ ಹಾಕೊಂಡು ಕಾಲಿಗೆ ಬೀಳಿಸಿಕೊಳ್ತಾ ಇದ್ದಾರೆ. ಇದು ನನ್ನ ಕಣ್ಣಾರೆ ಕಂಡಿದ್ದೇನೆ, ಅಂಥವರೊಂದಿಗೂ ನಾನು ವಾಸ ಮಾಡಿದ್ದೇನೆ. ಆದ್ರಿಂದ ಇವತ್ತು ನಾನು ಸತ್ಯ ಸುವಾರ್ತೆಯನ್ನು ನನ್ನ ಸಹೋದರ ಸಹೋದರಿಗೆ ನಿಮಗೆ ತಿಳಿಯಪಡಿಸ್ತಾ ಇದ್ದೀನಿ. ಯಾರೇ ಆಗ್ಲಿ ನಮ್ಮ ಕುಟುಂಬ ಸಂಸಾರ ಮನುಷ್ಯರು ಮನುಷ್ಯರ ಪಾದಕ್ಕೆ ಬೀಳಲೇಬಾರದು. ತಲೆಬಾಗಿ ಒಂದು ಆಶೀರ್ವಾದ, ಅವ್ರ ಆಶೀರ್ವಾದ ಯಾರಿಂದ ಏನು ಮಾಡೋಕ್ಕಾಗೋದಿಲ್ಲ. ಖಂಡಿತವಾಗಿ ನಮಗೆ ಆಶೀರ್ವಾದ ಬೇಕಾಗಿರೋದು ದೇವರದ್ದು. ಆದ್ರೆ ಅವರಿಗೊಂದು ಗೌರವವನ್ನು ನಾವು ಸಲ್ಲಿಸಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದೆ ನೋಡಿ, ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ. ನೋಡಿ, ಅನೇಕ ಇವತ್ತು ಸೇವಕರುಗಳು ಅಂತ ಹೇಳಿಕೊಂಡು ಗೊತ್ತೇ ಗೊತ್ತಿಲ್ಲದೆ ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ. ಹೌದು, ಧರ್ಮೋಪದೇಶಕಾಂಡದಲ್ಲಿ ಬರೆಯಲ್ಪಟ್ಟಿದೆ, ಜ್ಞಾನೋಕ್ತಿ ಇಪ್ಪತ್ತು ಒಂದರಲ್ಲಿ ಕೂಡ ಬರೆಯಲ್ಪಟ್ಟಿದೆ. ಇಲ್ಲಿ ಕೂಡ ಮದ್ಯಪಾನ ಮಾಡಿ ಮತ್ತರಾಗಬೇಡಿರಿ ಅಂತ. ಆದರೆ ಯೋಹಾನ ಸುವಾರ್ತೆಯಲ್ಲಿ ಕೂಡ ನೋಡುವಾಗ ಕಾನಾವೂರಿನ ಮದುವೆ ಮನೆ ಮಂಟಪದಲ್ಲಿ ಯೇಸುಸ್ವಾಮಿ ನೀರನ್ನ ದ್ರಾಕ್ಷಾರಸವನ್ನಾಗಿ ಮಾಡಿ ಹಂಚಕ್ಕೆ ಹೇಳಿದರು. ಆದರೆ ದ್ರಾಕ್ಷಾರಸವೇ ಬೇರೆ, ಈ ಮದ್ಯವೇ ಬೇರೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಆ ದ್ರಾಕ್ಷಾರಸದಲ್ಲಿ ಕೂಡ ಅಮಲು ಇದೆ, ಅದು ಕೂಡ ಕೆಡಿಸ್ತದೆ. ಸ್ವಲ್ಪ ಸ್ವಲ್ಪ ಎಷ್ಟು ಬೇಕು ಅಷ್ಟನ್ನೇ ಕುಡಿದುಕೊಳ್ಳಬೇಕು. ಅದೇ ಕಾನಾವೂರಿನ ಮದುವೆ ಮನೆ ಮಂಟಪದಲ್ಲಿ ಕೂಡ ಯೇಸುಸ್ವಾಮಿ ದ್ರಾ ನೀರನ್ನು ದ್ರಾಕ್ಷಾರಸವನ್ನು ಮಾಡಿ ಹಂಚಕ್ಕೆ ಹೇಳಿದ್ದು ಧರ್ಮೋಪದೇಶಕಾಂಡದಲ್ಲಿ ಕೂಡ ಅದೇ ಬರೆಯಲ್ಪಟ್ಟಿದೆ. ಜ್ಞಾನೋಕ್ತಿ ಇಪ್ಪತ್ತನೇ ಅಧ್ಯಾಯ ಒಂದರಲ್ಲಿ ಕೂಡ ಮದ್ಯಪಾನ ಮಾಡಿ ಓಡಾಡುವವನು ಜ್ಞಾನಿಯಲ್ಲ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅದು ದ್ರಾಕ್ಷಾರಸವನ್ನು ಹೇಳಿದ್ದು, ಈ ಮದ್ಯವನ್ನು ಅಲ್ಲ. ಇದು ಏನಾಗ್ತದೆ, ಇದು ಮನುಷ್ಯರನ್ನು ಕೆಡಿಸುವಂಥದ್ದು. ಹಾಗೆ ಆದರೆ ಪವಿತ್ರಾತ್ಮ ಭರಿತರಾಗಿದ್ದು ಕೀರ್ತನೆಗಳಿಂದಲೂ ಆತ್ಮ ಸಂಬಂಧವಾದ ಪದಗಳಿಂದಲೂ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ ನಿಮ್ಮ ಹೃದಯಗಳಲ್ಲಿ ಕರ್ತನ ಕರ್ತನಿಗೆ ಗಾನ ಮಾಡುತ್ತಾ ಕೀರ್ತನೆಯನ್ನು ಹಾಡುತ್ತಾ ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಕ್ರಿಸ್ತನಿಗೆ ಭಯಪಡುವವರಾಗಿದ್ದು ಒಬ್ಬರಿಗೊಬ್ಬರು ವಿನಯವುಳ್ಳವರಾಗಿ ನಡೆದುಕೊಳ್ಳಿರಿ. ಹಾಗೆ ಮದ್ಯಪಾನ ಮಾಡಿ ಬೇಡದ ಇವತ್ತು ಅನೇಕರು ಏನ್ ಮಾಡ್ತಾರೆ, ಇವತ್ತು ಮದ್ಯಪಾನ ಮಾಡೋರ ಕಡೆಗೆ ಅದನ್ನೇ ಬೋಧನೆ ಮಾಡ್ತಾರೆ. ಗೊತ್ತೇ ಗೊತ್ತಿಲ್ಲದೆ ಬಹಳ ಮಂದಿ ಇವತ್ತು ಸೇವಕರುಗಳಲ್ಲಿ ಕೂಡ ಇದ್ದಾರೆ. ಕೆಲವರು ಗೊತ್ತಾಗದೆಯೂ ಕೂಡ ಮದ್ಯಪಾನ ಮಾಡೋರಾಗಿದ್ದಾರೆ. ಆದ್ರೆ ಇಂಥ ಇಂಥವರ ಸಹವಾಸವನ್ನು ಮಾಡದೆ, ಈ ಪಾಪಮಯ ಜೀವನಕ್ಕೆ ಹೋಗದೆ, ಸಮಯ ಸಿಕ್ಕಿದಾಗ, ಆದರೆ ಉದಾಹರಣೆಗೆ ಬೆಳಿಗ್ಗೆ ಮಾಡೋರು ಇದ್ದಾರೆ, ಆದರೆ ಅನೇಕರಿಗೆ ಕೆಲಸದ ಒಂದು ಸಂದರ್ಭದಲ್ಲಿ ಬೆಳಿಗ್ಗೆ ಏನು ಮಾಡೋಕ್ಕೂ ಆಗೋದಿಲ್ಲ. ಬರೀ ಪ್ರಾರ್ಥನೆ ಮಾತ್ರ ಮಾಡಲೇಬೇಕು. ಸಾಯಂಕಾಲ ಸಮಯದಲ್ಲಿ ಕುಟುಂಬದವರೆಲ್ಲ ಸೇರಿ ದೇವರ ವಾಕ್ಯಕ್ಕೆ ಸಂಬಂಧಪಟ್ಟಂತ ಹಾಡುಗಳನ್ನು ಹಾಡಿ ಒಬ್ಬರಿಗೊಬ್ಬರು ಮಾತಾಡಿಕೊಳ್ಳುತ್ತಾ, ದೇವರ ವಾಕ್ಯವನ್ನ ಮಾತನಾಡಿಕೊಳ್ಳುತ್ತಾ, ನಮ್ಮ ಹೃದಯದಲ್ಲಿ ಎಲ್ಲಿಯೂ ದೇವರಿಗೆ ಗಾನ ಹಾಡುತ್ತಾ ಹೃದಯವನ್ನು ಕೂಡ ಶುದ್ಧಗೊಳಿಸಿಕೊಂಡು ಎಲ್ಲವನ್ನು ಏನ್ ಮಾಡಬೇಕು, ದೇವರಿಗೆ ಭಯಪಡುವವರಾಗಿದ್ದು, ಅಂದ್ರೆ ಪಾಪಗಳಿಗೆ ಪಶ್ಚಾತ್ತಾಪ ಪಡುತ್ತಾ ಒಬ್ಬರಿಗೊಬ್ಬರು ಪ್ರೀತಿಯಿಂದ ನಡೆದುಕೊಳ್ಳಿರಿ. ಒಂದು ತಪ್ಪಿದ್ದರೆ ಒಬ್ಬರು ತಪ್ಪಿದ್ದರೆ ಶಾಂತಿ ಸಮಾಧಾನದಿಂದ ಅವನಿಗೆ ತಿಳಿಸುತ್ತಾ ಹೋಗಿ ಒಬ್ಬರಿಗೊಬ್ಬರು ಪ್ರೀತಿಯಲ್ಲಿ ಜೀವಿಸಿರಿ ಎಂಬುದಾಗಿದೆ ಇದರ ಅರ್ಥ. ಇದುವೇ ಭೂಮಿಗೆ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸುವಂಥದ್ದು. ಆದ್ದರಿಂದ ನನ್ನ ಸಹೋದರ ಸಹೋದರಿಯರೇ, ಕಳೆದ ಮಾರ್ಚ್ ಮೂವತ್ತ ಮಾರ್ಚ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸವಿ ಮಾರ್ಚ್ ಒಂದರಿಂದ ಇಲ್ಲಿಯವರೆಗೆ ತಿಳಿಸ್ತಾ ಬಂದಿರೋದು ಸತ್ಯ ಸುವಾರ್ತೆ. ಇದರಲ್ಲಿ ಈಗ ಏನು ಏನು ಇವು ಈಗ ಓದಿ ಸಂಪೂರ್ಣವಾಗಿ ದೇವರು ನನ್ನ ಮುಖಾಂತರ ನಿಮಗೆ ತಿಳಿಯಪಡಿಸಿದ್ದಾರೋ, ಇದು ನಾನು ಕೂಡ ಒಂದು ಸಮಯ ಗೊತ್ತಿಲ್ಲದೆ ನಿದ್ದೆ ಮಾಡೋವನಾಗಿದ್ದು ಈ ಸತ್ತವರೊಂದಿಗೆ ಜೀವಿಸಿ ಜ್ಞಾನವಿಲ್ಲದವರಾಗಿ ನಾನು ಕೂಡ ಅನೇಕ ಸಲ ತಪ್ಪಿ ಹೋಗಿದೆ. ಬರ್ತಾ ಬರ್ತಾ ದೇವರೇ ನನಗೆ ತಿಳಿಯಪಡಿಸಿದರು. ದೇವರ ನಮಗೆ ಸ್ತೋತ್ರವಾಗಲಿ. ಏಳು ಸಲ ಹೋಗಿ ಈಗ ಎಂಟನೇ ಸಲ ಸಂಪೂರ್ಣವಾಗಿ ಬೈಬಲನ್ನು ಓದವನಾಗಿದ್ದೇನೆ. ಏಳು ಸಲ ಪರಿಪೂರ್ಣ ಮುಗಿಸಿದವನು ಕೂಡ ಆಗಿದ್ದೇನೆ. ಇಂಥ ಒಂದು ಆಶೀರ್ವಾದವನ್ನು ದೇವರು ಮಾಡಿದ್ದಾರೆ. ಆದ್ರಿಂದ ಈಗ ನನ್ನ ಮುಖಾಂತರ ನಿಮಗೆ ದೇವರು ಸತ್ಯ ಸುವಾರ್ತೆಯನ್ನು ತಿಳಿಸ್ತಾ ಇದ್ದಾರೆ. ಆದ್ದರಿಂದ ಭೂಮಿ ಉಪ್ಪಾಗಿ ಲೋಕಕ್ಕೆ ಬೆಳಕಾಗಿ ಜೀವಿಸಿ, ನಿಮ್ಮ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ, ನೀವೆಲ್ಲರೂ ದೇವರಿಂದ ಆಶೀರ್ವಾದ ಹೊಂದಿಕೊಳ್ಳುವಂತಾಗಲಿ. ಆದರೆ ಇಂಥವರನ್ನು ಮುಖ್ಯವಾಗಿ ಕಂಡು ಹಿಡಿದು ದೂರವಾಗಿರಿ. ಹಾಗೆಂದ ಮಾತ್ರಕ್ಕೆ ಸಭೆಗೆ ಹೋಗಬೇಡಿ ಅಂತಲ್ಲ, ಸಭೆಗೆ ಹೋಗಿ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ, ಅಲ್ಲಿ ಬೋಧನೆ ಮಾಡಿದ್ದನ್ನು ಸರಿಯಾಗಿ ಕೇಳಿ ತಿಳ್ಕೊಂಡು ಒಂದು ಪೇಪರು ಪೆನ್ನು ತಗೊಂಡೋಗಿ ಬರೆದುಕೊಂಡು ಮನೆಗೆ ಬಂದು ಸರಿಯಾಗಿ ಅವರು ಹೇಳಿದ ವಾಕ್ಯಕ್ಕೆ ಅನುಗುಣವಾಗಿ ಬೋಧನೆ ಮಾಡಿದ್ದಾರೋ ಅದೇ ಪ್ರಕಾರ ಇಲ್ಲಿ ಬರೆಯಲ್ಪಟ್ಟಿದೆಯೋ ಎಂಬುದನ್ನು ಪರೀಕ್ಷಿಸಿ ನೋಡಿರಿ. ಅಪೊಸ್ತಲರ ಕೃತ್ಯ ಹದಿನೇಳನೇ ಅಧ್ಯಾಯ ಹನ್ನೊಂದನೇ ವಾಕ್ಯದಲ್ಲಿ ಕೊರಿಂಥ ಸಭೆಯವರು ಕೂಡ ಹೀಗೆ ಮಾಡ್ತಾ ಇದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಯರಿಗೆ ಮನಪೂರ್ವಕವಾಗಿ ತಿಳಿಸಿ ಅವರನ್ನು ಎಚ್ಚರಗೊಳಿಸಲು ನೀವು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಅವರೆಲ್ಲಾರು ಇದರಲ್ಲಿ ತಪ್ಪಿ ಹೋಗಿದ್ದರೆ ಅವರಿಗೆ ತಿಳಿದುಕೊಳ್ಳಲು ಬೇಕಾದಂಥ ವಿಶೇಷವಾದ ಜ್ಞಾನವನ್ನು ಕೊಟ್ಟು ಹೇರಳವಾಗಿ ಆಶೀರ್ವದಿಸಿ, ಜ್ಞಾನವಂತರಾಗಿರಲಿ ಅವರು, ನಿದ್ದೆ ಮಾಡಲು ಎಚ್ಚರವಾಗಿರಲಿ, ಸತ್ತವರನ್ನು ಬಿಟ್ಟು ಏಳಲಿ, ನಿಮ್ಮ ಆಶೀರ್ವಾದ ಅವರ ಮೇಲೆ ಇರಲಿ. ಅವರ ಮಕ್ಕಳು ಕೂಡ ಮಕ್ಕಳನ್ನು ಕೂಡ ಅವರು ಎಚ್ಚರಿಸಿ ನಿಮ್ಮೆಲ್ಲರ ನಿಮ್ಮ ಸಾಕ್ಷಿಗಳಾಗಿ ಮಾರ್ಪಡಲಿ. ಅದಕ್ಕೆ ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ಅವರಿಗೆ ಅನುಗ್ರಹಿಸಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.